நமஸ்கார பி எம் டிவி கேஸ்வாக நானும் நான் இன் சச்சிவ் கொட சார் எதிர ರಾಜ್ಯದಲ್ಲಿ ಕರೆಂಟ್ ಕೊಡ್ತಾ ಇಲ್ಲ ಸರ್ ಮನಿ ಕಟ್ಟಿದ ಮನಿಗಾಲಿ ಟೆಂಪ್ರರಿ ತೊಳೆದಾಗಲಿ ಇವೆಲ್ಲದಕ್ಕೂ ಮಾನ್ಯ ಇಂಧನ ಸಚಿವರು ಕರ್ನಾಟಕ ಸರ್ಕಾರ ವಿಧಾನಸೌಧ ಬೆಂಗಳೂರು ಮಾನ್ಯ ನಾವು ವಿಜಯಪುರ ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಮನೆ ಕೂಡ ಬಂದಿದ್ದೇವೆ ವಿಷಯ ಇಷ್ಟೇ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡುವಲ್ಲಿ ಕರ್ನಾಟಕ ಸರ್ಕಾರ ವಿಫಲವಾಗಿದ್ದು ಒಂದು ವೇಳೆ ಇದೇ ರೀತಿ ಮುಂದುವರೆದರೆ ಸಾರ್ವಜನಿಕರು ಸೇರಿ ಜೈಲು ಬರೋ ಚಳವಳಿ ಕಾರ್ಯಕ್ರಮವನ್ನು ಹಾಕಿ ಹಮ್ಮಿಕೊಳ್ಳಲಾಗುವುದಂತೂ ನಾವು ಸರ್ಕಾರಕ್ಕೆ ಒಂದು ನಾವು ಹೆಸರು ಕೊಡಾಕತೇವೆ ಉಲ್ಲೇಖ ಏನಪ್ಪಾ ಅಂತಂದ್ರೆ ಈ ಹಿಂದೆ ನಾವು ಹದಿನಾರು ಆರು ಎರಡ್ ಸಾವಿರ ಇಪ್ಪತ್ತೈದರಂದು ಅಹ್ ಜಲ್ನಗರದ ಬುದ್ಧ ವಿಹಾರದಿಂದ ಎಸ್ಕಾಂ ವಿಭಾಗೀಯ ಕಚೇರಿಯವರೆಗೆ ಪಾದಯಾತ್ರೆ ಮುಖಾಂತರ ಬಂದು ಮಾನ್ಯ ಇಂಧನ ಸಚಿವರ ಪ್ರತಿಕೃತಿ ದಾಯಿಸಿ ಮನವಿ ಸಲ್ಲಿಸಿದ್ದೀವಿ ಆ ಮನವಿ ಸಲ್ಲಿಸಿದ ಇನ್ನುವರೆಗೆ ಅವ್ರ ಏನು ಆಕ್ಷನ್ ಇಲ್ಲ ಒಂದು ಉತ್ತರನೂ ಇಲ್ಲ ಆಮ್ಯಾಗ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ರೈತ ಭಾರತ ಪಕ್ಷ ತಮ್ಮಲ್ಲಿ ವಿನಂತಿಸಿಕೊಳ್ಳೋದೇನಂದ್ರೆ ಹೊಸ ಮನೆ ಕಟ್ಟಲು ಹೊಸ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಪಡೆಯಲು ಸುಪ್ರೀಂ ಕೋರ್ಟ್ ಎರಡ್ ಸಾವಿರ ಇಪ್ಪತ್ನಾಲ್ಕು ಡಿಸೆಂಬರ್ ದಲ್ಲಿ ಆದೇಶ ಆಗಿತ್ತು ಸರ್ ಒಂದು ಅದು ಎದಕ್ಕಾಗಿತ್ತಪ್ಪಾ ಅಂತಂದ್ರೆ ಉತ್ತರ ಪ್ರದೇಶದಾಗ ಒಂದು ಎಂ ಎಸ್ ಬಿಲ್ಡಿಂಗ್ ಡೆಮಾಲಿಶ್ ಮಾಡ್ಯಾರ ಆ ಒಂದು ರೆಫರೆನ್ಸ್ ಇಟ್ಟುಕೊಂಡು ರಾಜ್ಯ ಸರ್ಕಾರದವರು ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಕೆಇ ಆರ್ ಸಿ ಆಯೋಗ ಇಂಧನ ಇಲಾಖೆ ಹಾಗೂ ನಗರ ನಗರಾಭಿವೃದ್ಧಿ ಇಲಾಖೆ ಸೇರಿ ಜಂಟಿಯಾಗಿ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ನೀಡಬೇಕಿಂದ ಇದು ಕೊಡಬೇಕು ವಿದ್ಯುತ್ ಸಂಪರ್ಕ ಕೊಡಬೇಕಪ್ಪ ಅಂತಂದ್ರೆ ಓ ಸಿ ಸಿ ಕೊಡಬೇಕು ಅಂತ ಹೇಳ್ತಾರೆ ಇದನ್ನ ನೆಪ ಹೇಳ್ಕೊಂಡು ತೊಂದರೆ ಉಂಟು ಮಾಡುತ್ತಿದ್ದೀರಿ ಅತ್ಯಷ್ ಹೇಳ್ತೇವೆ ಆದಾಗ ಕೂಡಲೇ ಸಾರ್ವಜನಿಕರಿಗೆ ವಿದ್ಯುತ್ ಸಂಪರ್ಕ ಕೊಡುವ ವ್ಯವಸ್ಥೆ ಮಾಡ್ಬೇಕಿಂದ ನಾ ಇದು ಮಾಡ್ತೀನಿ ಸರ್ಕಾರಕ್ಕೆ ರೈತರ ಟ್ರಾನ್ಸ್ಫಾರ್ಮರ್ ಫೀ ಅನ್ನು ಅಂದ್ರೆ ರೈತರ ಹೊಲಾಗ ಟಿ ಗಳು ಕುಡಿಸಿರ್ತಾರ ಸರ್ ಆ ಟಿ ಸಿ ಮೊದಲ ಮೂರ್ ಸಾವಿರ ಆರು ರೂಪಾಯಿ ಇತ್ತು ಈ ಒಮ್ಮೆ ಏಕದಾಗಿ ಏಕಾಏಕಿ ಏನ್ ಅಂದ್ರೆ ಹತ್ ಸಾವಿರದ ಆರು ರೂಪಾಯಿ ಕಿಲ್ಲರ್ ಮಾಡಿದ್ದಾರೆ ಅಂದ್ರೆ ಇದು ಮೂರು ಪಟ್ಟು ಜಾಸ್ತಿ ಮಾಡಿದಾರೆ ಯಾರಿಗೆ ಹೇಳುದಿಲ್ಲ ಕೇಳುದಿಲ್ಲ ತಾವ್ ಏನ್ ಮಾಡ್ತಾರ ತಮ್ದೇ ಕೆಲಸ ಆಗೈತಿ ಅದಕ್ಕೆ ಮೊದಲ ಹೆಂಗಿತ್ತು ಹಂಗೆ ಮಾಡ್ಬೇಕು ಮಾಡಿ ಇಲ್ಲಪ್ಪ ಅಂದ್ರೆ ಈಗ ನಾವು ಮೊದಲ ನಾವು ಎಸ್ಟಿಮೇಟ್ ಕಾಸ್ಟ್ ಗೆ ಟೆನ್ ಪರ್ಸೆಂಟ್ ಕಟ್ಟಿದ್ದೆ ಸರ್ ಮೊದಲ ಡಿಪಾರ್ಟ್ಮೆಂಟ್ಗೆ ಈಗ ಗೌರ್ಮೆಂಟ್ ಒಂದೇನೈತಿ ಅದನ್ನ ಮನ್ನಾ ಮಾಡಿಬಿಟ್ಟು ಏನೋ ಕಟ್ಕೊಳ್ತಾರೆ ಕನೆಕ್ಷನ್ ಕೊಡಕತ್ತಾರ ಅದೇ ತರ ಇವರು ಮಾಡ್ಬೇಕು ನಾನು ಒಂದು ಆಗ್ರಹ ರಾಜೇಶ್ ತುಂಬಾ ಸ್ಮಾರ್ಟ್ ಮೀಟರ್ ಕೊಡ್ಸ್ಬೇಕು ಒಂದು ವಿಚಾರ ಮಾಡಕತ್ತಾರೇ ಬಿ ಅವ್ರ ಸರ್ ಆಮೇಲೆ ಸ್ಮಾರ್ಟ್ ಮೀಟರ್ ಕಿಮ್ಮತ್ ಎಷ್ಟಾಯ್ತು ಅಂದ್ರೆ ಸಿಂಗಲ್ ಪೇಸ್ ಮೀಟರ್ ಐದ್ ಸಾವಿರ ಚಿಲ್ಲರ್ ಬರ್ತದೆ ಆ ಐದ್ ಸಾವಿರ ಚಿಲ್ಲರ್ ಗ್ರಾಹಕರಿಗೆ ಹೊರ ಆಗ್ತದೆ ಯಾಕಂತ ಯಾಕಂದ್ರೆ ಡಿಪಾಸಿಟ್ ಕಟ್ಟಿ ತಗೊಳ್ಳುವಂತ ಪರಿಸ್ಥಿತಿನ ಗ್ರಾಹಕರಿಗೆ ಇಲ್ಲ ಅಂತ ಬರೀ ಮೀಟರ್ ಕಾಸ್ಟ್ ನ ಐದ್ ಸಾವಿರ ರೂಪಾಯಿ ತೊಗೊಳಕತ್ತಾರ ಆಮೇಲೆ ಏಕಾಏಕಿ ಒಮ್ಮೆ ಜಾರಿ ಮಾಡ್ತಾರ ಆ ಜಾರಿ ಮಾಡಬಾರದು ಜನವರಿಯಿಂದ ಜಾರಿ ಮಾಡ್ಬೇಕು ನಾ ಒಂದು ಸರ್ಕಾರಕ್ಕೆ ಆಗ್ರಹ ಮಾಡಿ ಇಷ್ಟ ನಾವು ಇದ್ರ ಬಗ್ಗೆ ಇದ್ರ ಮುಖಾಂತರ ಮಾನ್ಯ ಇಂಧನ ಆಯ್ತು ಮಾನ್ಯ ಮುಖ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರ ಮಾನ್ಯ ಅಧ್ಯಕ್ಷರು ಕರ್ನಾಟಕ ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು ಇಂಧನ ಇಲಾಖೆ ಎಲ್ಲ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಹುಬ್ಬಳ್ಳಿ ಕಂಪನಿಗಳು ಎಲ್ಲ ಅಂದ್ರೆ ಚೆಸ್ಕಾಂ ಕಂಪನಿಗಳು ಬರ್ತವೆ ಅವರು ಸೈಬರ್ ಮುಖಾಂತರ ಒಂದು ಮನವಿ ಕೊಡ್ಬೇಕು ನಾವು ಮನೆ ಕೊಡಗತ್ತೇವೆ ಬರೀ ಇಂದ ರೈತ ಭಾರತ ಪಕ್ಷ ಮಲ್ಲಿಕಾರ್ಜುನ್ ತೆಗ್ನಾ ಅವರು ಏನಪ್ಪ ಕರ್ನಾಟಕ ಸರ್ಕಾರದ ವಿರೋಧ ಏನ್ ಕೆ ಬಿ ಅವರು ಏನ್ ಮಾಡ್ತಾ ಇದಾರೆ ಅಂದ್ರೆ ಶಾಶ್ವತವಾಗಿ ಮತ್ತು ತಾತ್ಕಾಲಿಕವಾಗಿ ಕರೆಂಟ್ ಒದಗಿಸ್ತಾ ಇಲ್ಲ ಇದು ಎಲ್ಲಾ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಯಲ್ಲಿ ಸಮಸ್ಯೆ ಇದೆ ಇದು ಹಾಗಾಗಿ ನಾವು ಇಂದಿನ ಸಚಿವ ಕೆ ಜೆ ಜಾರ್ಜ್ ಅವರಿಗೆ ಇದನ್ನ ವಿರೋಧ ಮಾಡ್ತೀವಿ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಅವರಿಗೂ ನಾವು ಏನಪ್ಪಾ ಅಂತಂದ್ರ ಪ್ರೋತ್ಸಾಹ ಮತ್ತು ಅದಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಹಾಗೂ ನಮ್ಮ ಸಂಘಟನೆ ಅಂತ ನಾವು ಖಂಡನೆ ಮಾಡ್ತೀವಿ ವಿರೋಧವಾಗಿ ಇನ್ನ ಮುಂದಿನ ದಿನಮಾನದಲ್ಲಿ ಇಂಧನಕ್ಕಾಗಿ ರೈತರಿಗೆ ಸ್ವಲ್ಪ ದೊಡ್ಡ ಸಮಸ್ಯೆ ಇದೆ ಅದಲ್ಲ ಹ್ಮ್ ಎಲ್ಲ ಕಾಂಟ್ರಾಕ್ಟ್ ಎಲ್ಲ ಕೂಡ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ ಆಕ್ಚುಲಿ ರೈತರ ಹೋರಾಟ ಇದು ಮುಂದಿನ ದಿನಮಾನ ದೊಡ್ಡ ಮಟ್ಟಿಗೆ ಹುಬ್ಬಳ್ಳಿಯಲ್ಲಿ ಏನು ಹೇಳಿದ್ರು ನಮ್ಮ ಅಧ್ಯಕ್ಷರು ಆ ಮಟ್ಟಿಗೆ ನಾವು ಅದಕ್ಕೆ ಸಪೋರ್ಟ್ ಆಗಿ ಮುಂದಿನ ದಿನಮಾನ ಸರ್ಕಾರ ಇದಕ್ಕೆ ಬೆಲೆ ಕೊಡದೇ ಇದ್ರೆ ಉಗ್ರವಾದಂತಹ ಒಂದು ಹೋರಾಟವನ್ನು ಬಿಜಾಪುರ ಜಿಲ್ಲಾದಂತ ಮತ್ತು ಹುಬ್ಬಳ್ಳಿ ಎಲ್ಲ ಕಡೆಯೂ ನಾವು ಹೋರಾಟ ಮಾಡಬೇಕಾಗ್ತದೆ ಇಷ್ಟು ಮುನ್ನೆಚ್ಚರಿಕಾಗಿ ಸರ್ಕಾರಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ ಮುಖಾಂತರ ನಮ್ಮ ಡಿ ಸಿ ಅವರ ಮುಖಾಂತರ ಇಂದಿನ ಸಚಿವರಿಗೆ ಇದೊಂದು ವರದಿ ಹೋಗ್ಬೇಕು ಹಾಗಾಗಿ ನಾನು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಯೋಗ ಟಕ ಸಂಚಾಲಕನಾಗಿ ಹಾಗೂ ಬಿಜೆಪುರ ಜಿಲ್ಲೆಯ ಜಿಲ್ಲಾ ಪ್ರಧಾನ ಕಾರ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ ಸಿದ್ದನಗೌಡ ಪಾಟೀಲ್ ಅಂತ ಜೈ ಜವಾನ್ ಜೈ ಕಿಸಾನ್ ವಿದ್ಯುತ್ ಬೇಕು ಅಂತ ಹೋರಾಟ ಪ್ರಾರಂಭ ಮಾಡಿರಿ ವಿದ್ಯುತ್ ಮನೆಗಳಿಗೆ ಕೊಡ್ತಾ ಇಲ್ಲ ಹೊಲಕ್ ಕೊಡ್ತಾ ಇಲ್ಲ ಹೇಳ್ತೀರಾ ಇದು ಮನೆಗೆ ಕೊಡ್ತಾ ಇಲ್ಲರಿ ಮನಿ ಕಟ್ಟಡ ಮಾಡಕ್ ಕೊಡ್ತಾ ಇಲ್ಲ ಆಮೇಲೆ ಕಟ್ಟಿದ ಮನೆಗಳಿಗೆ ಪರ್ನೆಟ್ ಕೊಡ್ತಾ ಇಲ್ಲ ಆ ಒಂದು ಉದ್ದೇಶಕ್ಕೆ ನಾವು ಇಲ್ಲಿ ಹೋರಾಟ ಮಾಡಿದೀವಿ ಲಾಸ್ಟ್ ಟೈಮ್ ಆಲ್ರೆಡಿ ಹದಿನಾರನೇ ತಾರೀಕಿಗೆ ನಾವು ಮತ್ತೆ ಅಲ್ಲಿ ಜಲನಗರ ಬುದ್ಧಿವಾರ ಸ್ಟಾರ್ಟ್ ಮಾಡಿ ಅಲ್ಲಿ ಇದ್ ಕೊಟ್ಟಿದ್ದೇವೆ ಇಲ್ಲ ಗುಂಟಾ ಪ್ಲಾಟ್ ಅಲ್ರಿ ಗುಂಟಾ ಪ್ಲಾಟ್ ಬರೋದಿಲ್ಲ ಎಣ್ಣೆ ಪ್ಲಾಟ್ ಸಿಗುದಿಲ್ಲ ಎಲ್ಲರಿಗೂ ಬಂದ್ ಮಾಡಿದಾರ ಸರ್ಕಾರ ಆ ವಸ್ತಿ ಆ ಒಂದು ವಿಚಾರಕ್ಕ ಒಂದ್ ಕೋರ್ಟ್ ಆದೇಶ ಆಗತ್ತೆ ನೆಪ ಹೇಳ್ಬಿಟ್ಟು ಮಾಡಕತ್ತಾರ ಆ ನೆಪ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ನಾವು ಇವರು ಏನ್ರೇ ಒಂದ್ ಅಪಿಡೇವಿಟ್ ಸಲ್ಲಿಸಬೇಕಾಗಿತ್ತು ಅಪಿಡೇವಿಟ್ ಸಲ್ಲಿಸಿಲ್ಲ ಎಲ್ಲಾ ಹೇಳಿದ್ರಿ ಹೇಳಿದ್ರೆ ಏನೈತಿ ಮೊನಪಾಲಿ ಐತಿ ಹೇಳ್ಬೇಕಂದ್ರೆ ಏನ ಗವರ್ಮೆಂಟ್ ಅದ ಟಾಪ್ ಲೀಡರ್ಸ್ ಅದಾರಲ್ಲ ಮಿನಿಸ್ಟರ್ಗಳು ಇವ್ರೆಲ್ಲಾ ಇವ್ರೆಲ್ಲ ಎನ್ಎ ಗಳು ಅದಾವ ಎನ್ ಎ ಲೇಔಟ್ ಗಳಿಗೆ ಒಂದ್ ಸ್ವಲ್ಪ ಸೇಲ್ ಆಗ್ತಾ ಇಲ್ಲ ಅದೊಂದ್ ಐತಿ ಹಿಂಗಾಗಿ ಒಂದ್ ಸ್ವಲ್ಪ ಸಮಸ್ಯೆ ಅದಾವ ತಕ್ಷಣ ಈ ಸರ್ಕಾರ ಏನಿಲ್ರಿ ಒಟ್ ಎಲ್ಲರಿಗೂ ತೊಂದ್ರೆ ಕೊಡೋದೈತಿ ಶ್ರೀಮಂತರ ಶ್ರೀಮಂತರಲ್ಲಿ ಒಂದ್ ಕಡೆ ನಗರಾಭಿವೃದ್ಧಿ ಇಲಾಖೆಗೆ ಕೈ ಮಾಡಿ ತೋರಿಸ್ತಾರೆ ಆ ನಗರಾಭಿವೃದ್ಧಿ ಇಲಾಖೆ ಅವ್ರ ಏನ್ ಮಾಡ್ತಾರೆ ಅಲ್ಲಿ ಪರ್ಮಿಷನ್ ಕೊಡಕ್ ಪರ್ಮಿಷನ್ ಕೇಳಕ್ ಹೋದ್ರೆ ಪರ್ಮಿಷನ್ ಕೊಡುದಿಲ್ಲ ಕೆಲವೊಂದು ರಿಸ್ಟಿಂಕ್ಷನ್ ಏರಿಯಾ ಅದಾವ ಈಗ ನಮ್ ಕೋಟೆ ಗೋಡೆ ಸುತ್ತಮುತ್ತ ಇಂತೀಸ್ ಮೀಟರ್ ಕೊಡಬಾರ್ದು ವಿಚಾರ ಅದಾವ ಅಲ್ಲಿ ಕೊಡ್ತಾ ಇಲ್ಲ ಮತ್ ಅವ್ರ ಕರೆಂಟ್ ತಗೊಳ್ದ ಹೆಂಗ ಇಂಥವೆಲ್ಲ ಸಮಸ್ಯೆಗಳು ಇದು ಇದ್ ಬೇಗನೆ ಒಂದು ಒಂದು ಎಂಡ್ ಮಾಡ್ಬೇಕು ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ ಈ ಮೊದಲು ಮಾಡಿ ಈಗ ಅಲ್ಲಿ ಹದಿನಾರನೇ ತಾರೀಕಿಗೆ ಪ್ರತಿಕೃತಿ ಮುಂದಿನ ಏನಿಲ್ಲ ನಾವು ಜೈಲ್ ಬರೋ ಕಾರ್ಯಕ್ರಮ ಚಾಲ ಮಾಡಿದ್ರೆ ದೀಪಾವಳಿ ನಂತರ ಏನಿಲ್ಲ ನಾವು ಹುಬ್ಬಳ್ಳಿ ಸ್ಟಾರ್ಟ್ ಮಾಡ್ತೇವೆ ಹುಬ್ಬಳ್ಳಿಯಾಗ ಏನ್ ಮಾಡ್ತಾರೆ ಚನ್ನಮ್ಮ ಸರ್ಕಲ್ ದಿನ ನಮ್ಮ ಹೆಸ್ಕಾಂ ಆಫೀಸ್ ಇದಾರೆ ನಿಗಮ್ ಮಂಡಳಿ ಆಫೀಸ್ ಆಫೀಸ್ ಮಟ್ಟ ಅಲ್ಲಿ ತುಂಬ ಹೋಗಿ ಆಫೀಸ್ ಕುತ್ಕೊಂಡು ನಾವ್ ಜೈಲ್ ಬರೋ ಕಾರ್ಯಕ್ರಮ ಹಾಕ್ತೇವೆ ಸಾವಿರಾರು ಮಂದಿ ಮಲ್ಲಿಕಾರ್ಜುನ್ ಕನ್ನಡ ಅಧ್ಯಕ್ಷ ರೈತ ರಾಜ್ಯ